ಅಜ್ಞಾನಾಂ ಜ್ಞಾನದೋ ವಿಷ್ಣು ಜ್ಞಾನಿನಾಂ ಮೋಕ್ಷದಶ್ಚ ಸಹ ಆನಂದದಶ್ಚ ಮುಕ್ತಾನಾಂ ಸಯೇವೀಕೋ ಜನಾರ್ದನ. ಗುರುಭ್ಯೋ ನಮಃ. ನನಗೆ ಎಲ್ಲಕ್ಕಿಂತ ಹೆಚ್ಚಿನ ಆಶ್ಚರ್ಯ ಏನು ಅಂದರೆ, ಅಂತ್ಯೇಷ್ಟಿ ಅನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಒಂದು ಗೋಷ್ಠಿ ನಡೆದರೆ ಅದರಲ್ಲಿ 300ಕ್ಕಿಂತ ಹೆಚ್ಚು ಜನ ಬೆಳಗ್ಗಿಂದ ಸಾಯಂಕಾಲ 6 ಗಂಟೆ ತನಕ ಕೂತು ಕೇಳ್ತಾರಲ್ವ, ಅದಕ್ಕಿಂತ ದೊಡ್ಡ ಆಶ್ಚರ್ಯ ಇಲ್ಲ. ಆಯೋಜಕರಿಗೆ ಮೊದಲ ಧನ್ಯವಾದ ಇದೆ. ಆಯೋಜಕರಿಗಿಂತ ಹೆಚ್ಚು ಈ ಮಹಾಸಭೆಗೆ ನನ್ನ ಧನ್ಯವಾದ ಇದೆ. ಜ್ಞಾನದ ಬಗ್ಗೆ ಆಸಕ್ತಿ ಕಲಿಕಾಲದಲ್ಲೂ ಕೂಡ ಎತ್ತರಿಸಿದೆ ಅನ್ನುವುದು ಇದರಿಂದ ನಮಗೆ ಸ್ಪಷ್ಟ ಆಗ್ತದೆ. ಜ್ಞಾನದ ಮುಖ ಎರಡು, ಒಂದು ಆಚಾರ ಮತ್ತೊಂದು ವಿಚಾರ. ಆಚಾರ ಅನ್ನುವುದು ಅನುಷ್ಠಾನದಲ್ಲಿ ಸೇರ್ತದೆ, ವಿಚಾರ ಅನ್ನುವುದು ಅದಕ್ಕಿಂತ ಹಿಂದೆ ಬೇಕಾದದ್ದು. ಯಾವುದೇ ಆಚಾರದ ಹಿಂದೆ ವಿಚಾರ ಬೇಕಾಗ್ತದೆ. ಇವತ್ತಿನ ಗೋಷ್ಠಿ ಆಚಾರದ ಫೌಂಡೇಶನ್, ಆಚಾರದ ಪಂಚಾಂಗ, ಇದಿಷ್ಟನ್ನು ಜೋಡಿಸಿಕೊಂಡು ಆಚರಣೆ ಮಾಡಿದಾಗ ಅದು ನಿಜವಾದ ಸದಾಚಾರ ಆಗ್ತದೆ. ಆಚಾರದಲ್ಲಿ ಮತ್ತೆ ಎರಡು ವಿಭಾಗ ಇದೆ, ವಿಚಾರದಲ್ಲಿ ಎರಡು ವಿಭಾಗ ಇದೆ. ವಿಚಾರದಲ್ಲಿ ಭಾವುಕ ವಿಚಾರ, ತಾರ್ಕಿಕ ವಿಚಾರ ಅಂತ ಎರಡಿದೆ. ಈ ಭಾವುಕ ವಿಚಾರ ಅನ್ನುವುದು ಹೆಚ್ಚಾಗಿ ಸಂಪ್ರದಾಯವನ್ನು ಗಟ್ಟಿಯಾಗಿ ನಂಬಿ ಹೊರಟಿರುವಂಥದ್ದು. ತಾರ್ಕಿಕ ವಿಚಾರ ಸಂಪ್ರದಾಯದ ಮೇಲೆ ಆಕ್ರಮಣ ಮಾಡುವಂಥದ್ದು. ಈ ತಾರ್ಕಿಕ ವಿಚಾರದಿಂದ ಕೆಲವು ಸಲ ಅಪಾಯ ಇದೆ, ಕೇವಲ ಭಾವುಕ ವಿಚಾರದಿಂದಲೂ ಅಪಾಯ ಇದೆ. ಆದರೆ ಭಾವುಕದ ವಿಚಾರದಿಂದ ಉಂಟಾಗುವ ಅಪಾಯ ಗೊತ್ತಾಗುವುದಿಲ್ಲ, ತಾರ್ಕಿಕ ವಿಚಾರದಿಂದ ಉಂಟಾಗುವ ಅಪಾಯ ಗೊತ್ತಾಗ್ತದೆ ಇಷ್ಟೇ. ಆದ್ದರಿಂದ ಶಾಸ್ತ್ರ ಏನು ಹೇಳಿದೆ ಹಾಗೆ ಅನುಷ್ಠಾನ ಮಾಡುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಇಷ್ಟು ವಯಸ್ಸಾದ ಹಿರಿಯರು ಜೊತೆಗೆ ಸಭೆಯಲ್ಲಿರಬೇಕು ಅಂತ ಹೇಳೋದು. ಹಿರಿಯರಿದ್ದಾಗ ನಾವೇನೋ ತೇಲಿಸಿ ಹೀಗೆ ಮಾಡ್ಬೋದಪ್ಪ, ತೊಂದರೆ ಇಲ್ಲ ಅಂತ ಹೇಳಿದರೆ ಹೀಗೆ ಅಂತ ಹೇಳ್ತಾರೆ ಅವರು. ಹಿರಿಯರು ಬೇಕಾಗ್ತದೆ ಸಭೆಯಲ್ಲಿ. ಅದು ಹಾಗೆ ಅಂತ ಹೇಳುವವರು ಇಲ್ಲ ಅಂದರೆ ತೊಂದರೆ ಇಲ್ಲ, ದಕ್ಷನ ಯಜ್ಞ ನಡೆದ ಹಾಗೆ ಆಗಿ ಹೋಗ್ತದೆ. ಪುರೋಹಿತರು ಹೇಳಿದ ಹಾಗೆ ಯಾಗ ನಡಿಬೇಕೇ ಹೊರತು ಯಜಮಾನ ಹೇಳಿದ ಹಾಗೆ ಯಾಗ ನಡಿಬಾರ್ದು. ಯಜಮಾನರು ಹೇಳ್ತಾರೆ, ಬೆಳಿಗ್ಗೆ ನನಗೆ ಆಫೀಸಿಗೆ 9 ಗಂಟೆಗೆ ಇರಬೇಕು, ನಮ್ಮ ಮನೆಯವರು ಬೆಳಗ್ಗೆ 7 ಗಂಟೆ ತನಕ ಏಳುವುದಿಲ್ಲ, ಯಾಕಂದರೆ 7 ಅಂತ ಗಂಟೆಗೆ ಹೆಸರು ಇರುವುದೇ ಅದಕ್ಕೋಸ್ಕರ ಅಲ್ವಾ. ಆದ್ದರಿಂದ 7 ಗಂಟೆಯಿಂದ 9 ಗಂಟೆ ಅಷ್ಟೇ, ನೀವು ಬಂದು ಪವಮಾನ ಹೋಮ ಮುಗಿಸಿ ಕೊಡಬೇಕು ಅಂತ ಹೇಳ್ತಾರೆ. ಇವರು ಹೇಳಿದ ಸಮಯದಲ್ಲಿ ಅಷ್ಟರಲ್ಲಿ ಎಲ್ಲ ಮುಗಿಸ್ಬೇಕು ಇವರು, ಪುಣ್ಯಾಹವಾಚನ ಎಲ್ಲ ಏನು ಪರವಾಗಿಲ್ಲ, ದಕ್ಷಿಣೆ ಸ್ವಲ್ಪ ಜಾಸ್ತಿ ಆಗ್ತದೆ ಅಂತ ಇವರೇನಾದರೂ ಮುಗಿಸಿದರೆ ಅದು ಯಜಮಾನ ನಾಸ್ತಿ ಯಜ್ಞ ಸಮೋರಿಪು, ಅದು ತಲೆ ತೆಗೆಯುವ ಯಜ್ಞ ಆಗ್ತದೆ. ದಕ್ಷನ ತಲೆ ಹೋದದ್ದೇ ಕೆಟ್ಟ ಯಜ್ಞ ಮಾಡಿದ್ರಿಂದ, ಶಿವದ್ವೇಷದಿಂದ ಯಾಗ ಮಾಡಿದ ಅನ್ನುವುದೇ ಆತನ ತಲೆ ಹೋಗುವುದಕ್ಕೆ ಕಾರಣವಾಯಿತು. ಆದ್ದರಿಂದ ಕರ್ಮಾನುಷ್ಠಾನದ ಹಿನ್ನೆಲೆಯಲ್ಲಿ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ, ಶಾಸ್ತ್ರ ನಿರೂಪಿಸಿದ ಕ್ರಮದಲ್ಲಿ ನಮ್ಮ ಅನುಷ್ಠಾನ ನಡಿಬೇಕು ಅನ್ನುವುದು. ಯಾಕಂದರೆ ಶಾಸ್ತ್ರವನ್ನು ಯಾರೋ ತಲೆ ಹಿಡುಕರು ರಚಿಸಿದ್ದಲ್ಲ, ಇದು ನಮಗೆ ಸ್ಪಷ್ಟ ಗೊತ್ತಿದೆ. ಶಾಸ್ತ್ರವನ್ನು ರಚಿಸಿದಂತಹ ವ್ಯಕ್ತಿಗಳು ತಮಗೋಸ್ಕರ ತಾವು ಬದುಕಿದ್ದಲ್ಲ, ಲೋಕದ ಶ್ರೇಯಸ್ಸಿಗೋಸ್ಕರ ತಮ್ಮದ್ದು ಅನ್ನುವುದನ್ನೆಲ್ಲವನ್ನು ಬಿಟ್ಟು ಕಣ್ಣು ಮುಚ್ಚಿ ಅಂತರ್ಮುಖಿಗಳಾಗಿ ಒಳಗಿಂದ ದೇವರನ್ನು ಕಂಡು ಇಲ್ಲಿ ಏನಿದೆ ಅಂತ ಅವ್ರು ಹೇಳಿದರು. ಇಹ ಇಹ ಕುರುವನ್ನೇವ ಇಹ ನೇಹ ನಾನ. ಇಹ ಅಂತ ಹೇಳಿದರೆ ಅದು ಒಳಗಿನ ವಿಷಯ, ಒಳಗೆ ಕಂಡದ್ದನ್ನು ಅವರು ಇಹ ಅಂತ ಹೇಳುವುದು. ಇಲ್ಲಿ ಅಂತ ಹೇಳಿದರೆ ಪಾಕಿಸ್ತಾನದಲ್ಲಿ, ಭಾರತದಲ್ಲಿ ಅಂತ ಅದಕ್ಕೆ ಅರ್ಥ ಅಲ್ಲ. ಇಹ ಅಂದರೆ ಈ ಒಳಗೆ ನಾನು ಕಂಡದ್ದರಲ್ಲಿ ಏನೂ ಇಲ್ಲ. ಇಹ ಕುರುವನ್ನೇವ ಕರ್ಮಾಣಿ, ಆ ಭಗವದ್ ವಿಷಯದಲ್ಲಿ ಕರ್ಮಗಳನ್ನು ಮಾಡಿಕೊಂಡೇ ನೀನು 100 ವರ್ಷ ಬದುಕುವುದಾದರೆ ಬದುಕು, ಇಲ್ಲದೆ ಹೋದರೆ ಕರ್ಮಾನುಷ್ಠಾನ ಮಾಡುವುದಿಲ್ಲ ಅಂತಾದರೆ ನಿನಗೆ ಬದುಕುವುದಕ್ಕೆ ನೈತಿಕ ಹಕ್ಕೇ ಇಲ್ಲ, ನೀನು ಬದುಕುವುದಕ್ಕೆ ಅರ್ಹನೇ ಅಲ್ಲ, ನೀನು ಪಶು. ಇಷ್ಟು ಜೋರಾಗಿ ಋಷಿಮುನಿಗಳು ಬೈತಾರೆ ಅಂದರೆ ಕರ್ಮದಲ್ಲಿ ನಿತ್ಯ ಕರ್ಮಕ್ಕೆ ಅಷ್ಟು ಮಹತ್ವ ಇದೆ ಅನ್ನುವುದು ಅರ್ಥ. ಕರ್ಮ ಮೂರು ವಿಧ, ನಿತ್ಯಂ ನೈಮಿತ್ತಿಕಂ ಕಾಮ್ಯಂ ಇತಿ ಕರ್ಮ ತ್ರಿಧಾ ಸ್ಮೃತಂ. ಅದರಲ್ಲಿ ನಿತ್ಯ ಕರ್ಮ ಅಂದರೆ ಯಾವುದನ್ನು ಮಾಡದೇ ಹೋದ್ರೇನೆ ತಪ್ಪಾಗುತ್ತೋ, ಯದಕರಣೆ ಪ್ರತ್ಯವಾಯಸ್ತನ್ನಿತ್ಯಂ, ಯಾವುದನ್ನು ಮಾಡದೇ ಹೋಗುವುದೇ ತಪ್ಪೋ ಅಂತಹ ಕರ್ಮಗಳಿಗೆ ನಿತ್ಯ ಕರ್ಮ ಅಂತ ಹೆಸರು. ದಿನಕ್ಕೊಂದು ಸ್ನಾನ, ಒಂದು ಸಂಧ್ಯಾ ವಂದನೆ ಅಲ್ಲ, ಎರಡು ಸಂಧ್ಯಾ ವಂದನೆ. ಸ್ನಾನ ಒಂದು ಅಂತೇಳಿ ಇದನ್ನು ಒಂದು ಅಂತ ಹೇಳಬಾರ್ದು. ಮೂರು ಅಂತಿದ್ದ ಅದರಲ್ಲಿ ಕನಿಷ್ಠ ಎರಡು ಸಂಧ್ಯಾ. ಆಚಾರ್ಯರು ಸದಾಚಾರ ಸ್ಮೃತಿಯಲ್ಲಿ ಶ್ರೀಮನ್ ಮಧ್ವಾಚಾರ್ಯರು ಎರಡು ಸಂಧ್ಯಾ ವಂದನೆಯನ್ನು ಒತ್ತಿ ಹೇಳ್ತಾರೆ. ಮಧ್ಯದ್ದನ್ನು ಸ್ವಲ್ಪ ಕಲಿಕಾಲದ ಜನ ಅಲ್ವಾ, ನೀವು ಬಿಟ್ಟರು ಕೂಡ ನಾನೇನು ಸಿಟ್ಟು ಮಾಡಿಕೊಳ್ಳಲ್ಲ ಅಂತ ಹೇಳ್ತಾರೆ. ಅದರಿಂದ ಎರಡು ಸಂಧ್ಯಾ ವಂದನೆ. ಒಂದು ಶಾಲಗ್ರಾಮದ ಸ್ಪರ್ಶ, ಸ್ತ್ರೀಯರಿಗಾದರೆ ತುಳಸಿ ಮತ್ತು ಹೊಸ್ತಿಲು ಅನ್ನುವ ಪ್ರತೀಕದಲ್ಲಿ ಆರಾಧನೆ. ವರ್ಷಕ್ಕೆ ಒಂದು ಶ್ರಾದ್ದ, ಇದು ನಿತ್ಯ ಕರ್ಮ. ನಿತ್ಯ ಅನ್ನುವುದಕ್ಕೆ ಪ್ರತಿದಿನ ಮಾಡುವ ಕೆಲಸ ಅಂತ ಅರ್ಥ ಅಲ್ಲ. ಈಗ ಇವರು ಹೇಳಿದರು, ಇದೊಂದು ಹೇಳಿ, ನೀವು ಹೇಳಬೇಕಾದ್ರೆ ಹೇಳಬೇಕು ಈ ವಿಷಯ ಅಂತ ಹೇಳಿದರು, ಅದಕ್ಕೆ ಹೇಳ್ತಾ ಇದ್ದೇನೆ. ನಿತ್ಯ ಅಂದರೆ ಯಾವುದನ್ನು ಮಾಡದೆ ಹೋದರೆ ತಪ್ಪಾಗ್ತದೆ. ನಾವು ಹೇಳುವ ಮಂತ್ರ ಫಲ ಕೊಡಬೇಕಾದ್ರೆ ಮಂತ್ರವನ್ನು ಮತ್ತೆ ಮತ್ತೆ ನಾವು ಒಮ್ಮೆ ವಿಸರ್ಜನೆ ಮಾಡಿ ಮತ್ತೊಮ್ಮೆ ಸ್ವೀಕಾರ ಮಾಡಬೇಕು. ರಿನ್ಯೂವಲ್ ಮಾಡುವುದು ಅಂತ ಹೇಳುವುದಿಲ್ವಾ? ಯಾತಯಾಮತ ನಿರಾಸ ಮಾಡಬೇಕು. ಅದಕ್ಕೋಸ್ಕರ ಒಂದು ಉತ್ಸರ್ಜನೆ, ಒಂದು ಉಪಾಕರ್ಮ. ಇದು ನಿತ್ಯ ಕರ್ಮ, ಮಾಡದೆ ಹೋದರೆ ತಪ್ಪಾಗ್ತದೆ. ಹಾಗೆಯೇ ಶ್ರಾದ್ದ ಕರ್ಮ ನಿತ್ಯ ಕರ್ಮ. ಔರ್ಧ್ವದೈಹಿಕ ವಿಧಿ ಅದು ನಿತ್ಯ, ನೈಮಿತ್ತಿಕ ಮತ್ತು ಕಾಮ್ಯ ತ್ರಿತಯ ಮಿಲಿತ.
ಆದ್ರಿಂದ ಈ ಕರ್ಮ ಏನು ಇವತ್ತು ಅಂತ್ಯೇಷ್ಟಿ ಅನ್ನುವ ಕರ್ಮ ಹೇಳಿದ್ದೇವೆ, ಇದು ನಿತ್ಯವೋ ನೈಮಿತ್ತಿಕವೋ ಕಾಮ್ಯವೋ, ಅದರಲ್ಲಿ ಮೂರೂ ಸೇರಿದೆ. ಅದು ನಿತ್ಯಾತ್ಮಕತ್ವೇ ಸತಿ, ನೈಮಿತ್ತಿಕತ್ವಾತ್ಮಕತ್ವೇ ಸತಿ, ಸತಿ ಸತಿ ಅಂತ ಸೇರಿಸಬೇಕು, ಕೊನೆಗೆ ಕಾಮ್ಯತ್ವ ಅಂತ ಅದರಲ್ಲಿ ತ್ರಿತಯ ಅಂತರ್ಗತವಾಗ್ತದೆ. ಅಂತ ವಿಶಿಷ್ಟವಾದ ಕರ್ಮ ಅಂತ್ಯೇಷ್ಟಿ. ನಾನು ಹೇಳಿದೆ ಆದ್ಯ ಇಷ್ಟಿ ಅಂತ ಹೇಳಿದರೆ ಅದು ಗರ್ಭಾಧಾನ, ಅಂತ್ಯ ಇಷ್ಟಿ ಅಂತ ಹೇಳಿದರೆ ಅದು ಕ್ರವ್ಯಾದ ಅನ್ನುವ ಅಗ್ನಿಯಲ್ಲಿ ಈ ಶರೀರವನ್ನು ಹೋಮಿಸುವಂಥದ್ದು. ಆದ್ಯ ಇಷ್ಟಿಯನ್ನು ಅಪ್ಪ ನಡೆಸಿದರೆ ಅಂತ್ಯೇಷ್ಟಿಯನ್ನು ಮಕ್ಕಳು ನಡೆಸಬೇಕು ಅನ್ನುವುದು ವಿಧಿ. ಈ ಅಂತ್ಯೇಷ್ಟಿ ಅನ್ನುವ ಪ್ರಕ್ರಿಯೆಯನ್ನು ಬೆಳಗ್ಗಿನಿಂದ ಸಾಯಂಕಾಲದ ತನಕ ಕೇಳಿದ್ದೇವೆ. ನಾನು ಒಳಗಿನ ವಿಷಯಕ್ಕೆ ಪ್ರವೇಶ ಮಾಡುವುದಿಲ್ಲ. ಒಂದು ಅಂಶ ಗಮನಿಸೋಣ. ಋಷಿಮುನಿಗಳಿಗೆ ಹುಟ್ಟಿಗೂ ಸಾವಿಗೂ ವ್ಯತ್ಯಾಸ ಇಲ್ಲ. ಹುಟ್ಟಿದ ಮಗುವಿಗೆ ಮೊದಲ ಒಂದು ವರ್ಷದ ತನಕ ಪ್ರತಿ ತಿಂಗಳಿನಲ್ಲಿ ಜನ್ಮ ನಕ್ಷತ್ರದ ದಿವಸ ವರ್ಧಾಪನ ವಿಧಿಯನ್ನು ನಡೆಸಬೇಕು ಅಂತ ಧರ್ಮಸಿಂಧು ಮೊದಲಾದ ಗ್ರಂಥ ಹೇಳ್ತದೆ. ಒಂದು ವರ್ಷ ಆದ ಮೇಲೆ ಪ್ರತಿಯೊಂದು ವರ್ಷದಲ್ಲೂ ಬರತಕ್ಕಂತಹ ಜನ್ಮ ನಕ್ಷತ್ರದ ದಿವಸ, ಜನ್ಮ ಮಾಸದ ಜನ್ಮರ್ಕ್ಷಂ ಜನ್ಮ ಮಾಸಶ್ಚ ಪರ್ವಕಾಲ ಸದಾ ಸ್ಮೃತಃ, ಆ ದಿವಸದಲ್ಲಿ ಆತ ವರ್ಧಾಪನ ವಿಧಿ ಚಿರಜೀವಿ ಮಾರ್ಕಂಡೇಯಾದಿ ಸ್ಮರಣೆಯನ್ನು ಮಾಡಿಕೊಂಡು ತಾನು ಕೈಯಲ್ಲಿ ಹಾಲು ಹಾಕಿಕೊಂಡು ಸತಿಲಂ ಗುಡ ಸಮ್ಮಿಶ್ರಂ ಅನ್ನುವ ಮಂತ್ರವನ್ನು ಹೇಳಿ ಅಂಜಲ್ಯರ್ಧ ಮಿತವಾದ ಹಾಲನ್ನು ಮಾರ್ಕಂಡೇಯನನ್ನು ಸ್ಮರಿಸಿಕೊಂಡು ಆಯುಷ್ಯ ವೃದ್ಧಿಗೋಸ್ಕರ ಪಾನ ಮಾಡಬೇಕು ಅನ್ನುವ ವಿಧಿಯನ್ನು ಅವ ವರ್ಷ ವರ್ಷ ನಡೆಸಬೇಕು. ಹುಟ್ಟಿದ ಮಗುವಿಗೆ ಮೊದಲ ವರ್ಷದಲ್ಲಿ ತಿಂಗಳು ತಿಂಗಳು, ಆಮೇಲೆ ವರ್ಷ ವರ್ಷ ಹೇಗೋ, ಸತ್ತ ವ್ಯಕ್ತಿಗೆ ಮೊದಲ ವರ್ಷದಲ್ಲಿ ತಿಂಗಳು ತಿಂಗಳು, ಸತ್ತ ಮೇಲೆ ವರ್ಷ ವರ್ಷ ಅನ್ನುವುದು ವಿಧಿ. ಮೊದಲು ಪ್ರತಿ ಮಾಸಿಕ, ಆಮೇಲೆ ಪ್ರತಿ ಸಾಂವತ್ಸರಿಕ ಅನ್ನುವುದು. ಅದರಿಂದ ಹುಟ್ಟಿಗೂ ಸಾವಿಗೂ ಹೆಚ್ಚು ವ್ಯತ್ಯಾಸ ಇಲ್ಲ. ಆ ಹಿರಿಯರ ಮೋಕ್ಷಕ್ಕೋಸ್ಕರ ಅಂತ ನಾವು ನಡೆಸುವುದು ಅನ್ನುವ ಕಲ್ಪನೆಯನ್ನು ಮೊದಲು ಬಿಡಬೇಕು. ನಮಗೋಸ್ಕರ ನಾವು ನಡೆಸುವುದು ಅನ್ನುವ ಚಿಂತನೆ ಮೊದಲು ನಮ್ಮಲ್ಲಿ ರೂಢ ಮೂಲವಾಗಬೇಕು. ಹಿರಿಯರನ್ನು ಕುರಿತು ಮಾಡಿದ ಕರ್ಮ ಅದು ನಮ್ಮ ಶ್ರೇಯಸ್ಸಿಗೋಸ್ಕರ. ಮಾಡದೇ ಹೋದರೆ ಸಂತತಿಯಲ್ಲಿ ತೊಂದರೆ ಕಾಣ್ತೇವೆ. ಇದು ಮುಖ್ಯವಾಗಿ ಕಣ್ಣಾರೆ ಕಾಣಿಸ್ತಕ್ಕಂಥ ದೋಷ. ಒಬ್ಬರು ಜ್ಯೋತಿಷಿಕರನ್ನು ತಂದು ಅವರ ಹತ್ರ ಪ್ರಶ್ನೆ ಕೇಳಿ ಅವರು ಹೀಗೆ ಶಾರಿ ತೆಗೆದು ಅಲ್ಲಿಟ್ಟು ಇವರು ಸಾಂವತ್ಸರಿಕ ಶ್ರಾದ್ದಾದಿ ವಿಧಾನ ಅಥವಾ ಔರ್ಧ್ವದೈಹಿಕ ವಿಧಾನಾದಿಗಳನ್ನು ನಡೆಸಲಿಲ್ಲ ಅಂತ ಹೌದಾದರೆ ಅಲ್ಲಿ ಕಾಣಿಸುವುದು ಮೊದಲು ಪಿತೃಶಾಪ ಅಂತ ಕಾಣಿಸ್ತದೆ. ನಿಮ್ಮ ಮಗುವಿಗೆ ಯಾಕೆ ಅಂಗವೈಕಲ್ಯ, ಮಗು ಯಾಕೆ ಯದ್ವಾ ತದ್ವಾ ಮಾತಾಡ್ತದೆ, ಅದು ಯಾಕೆ ಶಾಲೆಗೆ ಹೋಗುವುದಿಲ್ಲ ಅಂತ ಪಟ್ಟು ರೆಚ್ಚೆ ಹಿಡಿಯುತ್ತೆ. ಪ್ರತಿಯೊಂದಕ್ಕೂ ಕಾರಣ ಇಲ್ಲಿ ಹಿರಿಯರ ಸರಿಯಾದ ಅನುಗ್ರಹ ನಿಮಗೆ ಇಲ್ಲ. ಇದು ಕಾಣಿಸ್ತದೆ ಅಂದ್ರೆ ಇವತ್ತಿಗೂ ವಾತಾವರಣದಲ್ಲಿ ಪಿತೃಶಕ್ತಿ ಸನ್ನಿಹಿತವಾಗಿದೆ ಅಂತ ಅರ್ಥ. ವಾತಾವರಣದಲ್ಲಿ ಮೂರು ಶಕ್ತಿ ನಿತ್ಯ ಸನ್ನಿಹಿತ. ಒಂದು ಗ್ರಹಶಕ್ತಿ, ಒಂದು ಪಿತೃಶಕ್ತಿ, ಮತ್ತೊಂದು ಋಷಿ ಶಕ್ತಿ. ಋಷಿಗಳು ವಾತಾವರಣದಲ್ಲಿ ಸನ್ನಿಹಿತರಾಗಿರುವುದರಿಂದ ನಾವು ವೇದಾಧ್ಯಯನ ಮಾಡಬೇಕು. ವೇದವನ್ನು ತಪ್ಪು ಹೇಳಬಾರದು, ಋಷಿಗಳಿಗೆ ದ್ರೋಹ ಬಗೆಬಾರದು. ವಾತಾವರಣದಲ್ಲಿರುವ ಸಪ್ತಋಷಿ ಮಂಡಲದ ಋಷಿಗಳ ಕಿರಣ ಹಗಲಿನಲ್ಲೂ ರಾತ್ರಿಯಲ್ಲೂ ಎಲ್ಲ ಕಡೆ ತುಂಬಿರ್ತದೆ. ಹಾಗೆ ಗ್ರಹಗಳು ಏನು ಗೋಲಕದಲ್ಲಿದ್ದಾವೆ ಅವುಗಳ ಕಿರಣವೂ ಕೂಡ ವಾತಾವರಣದಲ್ಲಿ ತುಂಬಿರ್ತದೆ.
ಒಂದು ಮಗು ಹುಟ್ಟಿದ ಹೊತ್ತಿಗೆ ಮೊದಲ ಬಾರಿ ಉಸಿರು ತೆಗೆದಾಗ ಅದು ಅದರ ಜನ್ಮ ಜಾತಕ ಆಗ್ತದೆ. ಯಾಕಂದ್ರೆ ಆ ಉಸಿರು ತೆಗೆದ ಕಾಲದಲ್ಲಿ ವಾತಾವರಣದಲ್ಲಿ ಯಾವ ರಾಶಿಯಲ್ಲಿ ಯಾವ ಗ್ರಹ ಇರ್ತದೋ ಅದು ಅದರ ಜನ್ಮ ಜಾತಕವಾಗಿ ಬಿಡ್ತದೆ. ಹಾಗೇ ವಾತಾವರಣದಲ್ಲಿ ತುಂಬಿದ ಮತ್ತೊಂದು ಶಕ್ತಿ ಅಂದರೆ ಪಿತೃಶಕ್ತಿ. ಆ ಪಿತೃಶಕ್ತಿಯ ಮೂಲ ಕೇಂದ್ರ ಅಂದರೆ ಚಂದ್ರಬಿಂಬ. ಚಂದ್ರಬಿಂಬಾದಿಗಳು ಅದಕ್ಕೆ ಸಪ್ತಲೋಕಗಳನ್ನು ಹೇಳ್ತದೆ. ವೈರಾಜ ಮೊದಲಾದಂತಹ ಸಪ್ತಲೋಕಗಳು, ಆಕಾಶದಲ್ಲಿರ್ತಕ್ಕಂಥ ಕಾಯಗಳು, ಅವುಗಳಿಂದ ಪಸರಿಸುವ ಏನು ಬೆಳಕಿದೆ ಅದು ವಾತಾವರಣದಲ್ಲಿ ತುಂಬಿದಂತಹ ಪಿತೃಶಕ್ತಿ. ಅದಕ್ಕೆ ನಾವು ಅಪಚಾರವನ್ನು ಮಾಡಬಾರ್ದು. ಪಿತೃಗಳನ್ನು ಗೌರವಿಸುವುದು ಅಂತ ಹೇಳಿದರೆ ನಮ್ಮ ಮಕ್ಕಳನ್ನು ಧಾರ್ಮಿಕವಾಗಿ ಬೆಳೆಸುವುದು ಅಂತ ಶೌನಕರು ಹೇಳ್ತಾರೆ. ಪ್ರಜಯಾ ಪಿತೃಭ್ಯ, ನೀನು ಪಿತೃ ಋಣವನ್ನು ಪರಿಹರಿಸುವುದಕ್ಕೆ ಮುಖ್ಯ ಮಾರ್ಗ ಅಂದರೆ ಸರಿಯಾದ ರೀತಿಯಲ್ಲಿ ಮಕ್ಕಳನ್ನು ದೇವ ಋಷಿ ಪಿತೃಗಳ ಬಗ್ಗೆ ಗೌರವವುಳ್ಳವನನ್ನಾಗಿ ಬೆಳೆಸುವುದು. ಇದನ್ನು ಹೀಗೆ ಬೆಳೆಸಬೇಕು ಅಂತಾದರೆ ನಾವು ಆ ಕ್ರಮದಲ್ಲಿ ಬದುಕಬೇಕು. ಆದ್ದರಿಂದ ಪಿತೃಋಣದ ಅಪಾಕರಣ ಅಂತ ಹೇಳಿದರೆ ಕೇವಲ ಗಂಡು ಮಕ್ಕಳನ್ನು ಹೆತ್ತಿದ್ದೇವೆ ಅನ್ನುವುದಷ್ಟೇ ಅಲ್ಲ, ಆ ಹೆತ್ತಂತಹ ಗಂಡು ಮಕ್ಕಳು ನಾಳೆ ನಾವು ಶರೀರ ತ್ಯಾಗ ಮಾಡಿದಾಗ ನಮಗೆ ಪಿಂಡ ಪ್ರದಾನ ಮಾಡುವ ಆಸ್ತಿಕ್ಯ ಬುದ್ಧಿಯಲ್ಲಿ ಬೆಳೆಸುವುದು ಅನ್ನುವುದು ಪಿತೃಋಣದ ಪರಿಹಾರದ ಮೂಲ ಕ್ರಮ ಇದೆ. ಆ ದೃಷ್ಟಿಯಿಂದ ನಾವು ಸಂತತಿಯನ್ನು ಸರಿಯಾದ ರೀತಿಯಲ್ಲಿ ಧಾರ್ಮಿಕ ಶ್ರದ್ಧೆಯ ವ್ಯಕ್ತಿಗಳನ್ನಾಗಿ, ನಾನು ಭಾರತೀಯ ಅಂತ ಅವ ಹೇಳಿಕೊಳ್ಳುವ ಭಾವದಲ್ಲಿ ಆತನನ್ನು ಬೆಳೆಸುವಂತಹದ್ದು ಬಹಳ ಮುಖ್ಯವಾಗ್ತದೆ. ಇದರಲ್ಲಿ ಈಗ ಗಮನಿಸಿದ ಅಂಶಗಳಲ್ಲಿ ಪ್ರೇತ ಪಿತೃ ಒಂದು ಉಪಸಂಹಾರದ ಮಾರ್ಗ ಆದ್ರಿಂದ ಒಂದು 3 ನಿಮಿಷದಲ್ಲಿ ಉಪಸಂಹಾರ ಮಾಡ್ತೇನೆ. ಯಾರ ಭಾಷಣಕ್ಕೂ ನಾನು ಕೈ ಹಾಕ್ಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಇವತ್ತು ನನಗೆ ಭಾರಿ ಖುಷಿಯಾಗಿದೆ. ನಾನು ಒಂದು ಭಾಷಣ ತಪ್ಪಿಸಿಕೊಂಡೆ ಬೆಳಗ್ಗೆ, ಅನಿವಾರ್ಯ ಕಾರಣದಿಂದ ನಾನು ಹೊರಡಬೇಕಾಯಿತು. ಬಾಯಿರಿ ಅವರ ಬೆಳಗ್ಗಿನ ಭಾಷಣ ಕೇಳಲಿಲ್ಲ, ತಪ್ಪಾಯಿತು. ಅದಕ್ಕೋಸ್ಕರ ಬಂದು ಕೂಡಲೇ ಸುಬ್ರಹ್ಮಣ್ಯ ಭಟ್ರ ಹತ್ರ ಕೇಳಿದೆ, ಏನು ಹೇಳಿದ್ರು, ಏನೇನು ವಿಷಯ ಘಟಿಸಿತು ಅಂತ ಅಷ್ಟು ಮಾತ್ರ ಗ್ರಹಣ ಮಾಡಿದೆ. ಒಟ್ಟಿನಲ್ಲಿ ಅವರ ವಿಷಯಕ್ಕೆ ಯಾರ ವಿಷಯಕ್ಕೂ ಪ್ರವೇಶ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅವರವರ ಅಭಿಪ್ರಾಯವನ್ನು ಶಾಸ್ತ್ರದಲ್ಲಿದ್ದ ರೀತಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಕೆಲವು ಸಲ ಏನಾಗ್ತದೆ ಅಂದರೆ, ಕೆಲವರ ಉಪನ್ಯಾಸ ಕೇಳ್ತಾ ಅಧ್ಯಕ್ಷರನ್ನಾಗಿ ಅಂತ ಯಾರನ್ನು ನಮ್ಮನ್ನು ಕೆಲವು ಸಲ ಕೂಡಿಸುವುದು ಅಂತುಂಟು, ತುಂಬಾ ಕಡೆಯಲ್ಲಿ ಕೂಡಿಸ್ತಾರೆ. ಇಲ್ಲಿ ನಾವೆಲ್ಲರೂ ಅಧ್ಯಕ್ಷರು, ಆದ್ರಿಂದ ಎಲ್ಲರ ಕಣ್ಣಿಗೆ ಮುಂದೆ ಕೂತವರು ಅಧ್ಯಕ್ಷರು, ಅದರಿಂದ ಸಮಸ್ಯೆ ಇಲ್ಲ. ಆದರೆ ಅಧ್ಯಕ್ಷರೊಂದು ಕೂಡಿಸಿದಾಗ ದೊಡ್ಡ ಸಮಸ್ಯೆ ಏನಾಗುವುದು ಅಂದರೆ, ಅವರು ಮಾತಾಡುವುದನ್ನು ಕೇಳ್ತಾ ಇರಬೇಕು, ಮಧ್ಯದಲ್ಲಿ ಬಾಯಿ ಹಾಕುವ ಹಾಗಿಲ್ಲ. ದೊಡ್ಡ ಸಮಸ್ಯೆ ಇದು. ಅವ್ರಿಗೆ ಏನು ಹೇಳಿದ್ರು ನಾವು ಕೇಳಬೇಕು, ಅವರಿಗೆ ಅವರು ಹೇಳಿದ ವಿಷಯಕ್ಕೆಲ್ಲ ನಾವು ಸಾಕ್ಷಿಗಳಾಗಬೇಕು. ಇಂಥದ್ದು ಸಮಸ್ಯೆ ಆಗ್ತದೆ. ಇಲ್ಲಿ ಆ ಸಮಸ್ಯೆ ಯಾರಿಗೂ ಬರದೇ ಇರುವ ಒಂದು ವಿಶಿಷ್ಟವಾದ ಧರ್ಮಸಭೆ ಇಲ್ಲಿ ಘಟಿಸಿದೆ. ಪ್ರತಿಯೊಬ್ಬರು ಶಾಸ್ತ್ರನಿಷ್ಠವಾಗಿ ಆ ವಿಷಯವನ್ನು ಜನರ ಮನ ಮುಟ್ಟುವ ಹಾಗೆ ನಿರೂಪಿಸಿದ್ದಾರೆ. ಇಲ್ಲದೆ ಹೋದರೆ ಇಷ್ಟು ಸಭೆ ಮಧ್ಯದಲ್ಲಿ ಮಧ್ಯದಲ್ಲಿ ಖಾಲಿ ಆಗ್ತಿತ್ತು. ಅದು ಹಾಗಿಲ್ಲ. ವಿಷಯವನ್ನು ತಿಳಿದದ್ದನ್ನು ಸುಮ್ಮನೆ ಗಿಣಿಪಾಠ ಅಂತ ಒಪ್ಪಿಸದೆ ಒಬ್ಬರು ಅವಧಾನಿಗಳು, ಒಬ್ಬರು ಅಡಿಗಳು, ಅಡಿಗಳು ಅಂತ ಹೇಳಿದರೆ ಶ್ರೀಪಾದರು ಅಂತ, ಸಾಮಾನ್ಯ ಅಡಿ ಅಲ್ಲ, ಅವರು ಅಡಿಗಳು, ಇನ್ನೊಬ್ಬರು ಬಾಯರಿಗಳು.
ಬಾಯಾರಿದವರಿಗೆಲ್ಲ ಕೊಡುವವರಿಗೆ ಬಾಯರಿಗಳು ಅಂತ ಹೆಸರು. ಆದ್ರಿಂದ ವಿಶಿಷ್ಟ ತಮ್ಮ ತಮ್ಮ ಅವಧಾನ ಕಲೆ ಸುಲಭ ಅಲ್ಲ. ಆ ಹೊತ್ತಿಗೆ ಯಾರಿಗೆ ಹೇಗೆ ತಿಳಿಸಬೇಕೋ ಹಾಗೆ ತಿಳಿಸುವ ಸಾಮರ್ಥ್ಯ ಬೆಳೆಸಿದವರೇ ಅವಧಾನಿಗಳಾಗ್ತಾರೆ. ಅಡಿಗಳು ಅಂತ ಅವರ ಅಡಿಗಳಿಗೆ ಬೀಳಬೇಕು ಅಂತ ಆದರೆ ಅವರಲ್ಲಿ ಅಂಥ ಮೀಮಾಂಸಾ ಮೊದಲಾದ ಶಾಸ್ತ್ರಗಳ ವಿಶಿಷ್ಟ ಜ್ಞಾನ ಇರಲೇಬೇಕು. ಪೌರೋಹಿತ್ಯ ಪ್ರಯೋಗಗಳನ್ನು ಮನುಷ್ಯನ ಮನಸ್ಸಿಗೆ ತಾಗುವ ಹಾಗೆ ಬುದ್ಧಿ ಹೇಳಿ ಮಾಡಿಸುವಂತಹ ವ್ಯಕ್ತಿತ್ವ ಒಬ್ಬ ಪುರೋಹಿತನಲ್ಲಿರಬೇಕು ಅನ್ನುವುದಕ್ಕೆ ಆದರ್ಶರಾಗಿ ನಮ್ಮ ಮುಂದೆ ಇದ್ದಾರೆ. ಈ ಎಲ್ಲ ವ್ಯಕ್ತಿಗಳನ್ನು ಸೇರಿಸಿದವರು ಗೋವಿಂದ ಭಟ್ಟರು. ಅದು ಸಾಮಾನ್ಯ ವಿಷಯ ಅಲ್ಲ. ಗೋವಿಂದ ಅಂದರೆ ಸಾಮಾನ್ಯ ಅಲ್ಲ. ಇಲ್ಲಿ ಒಂದು ಪ್ರಶ್ನೆ ಬಂತು ಕೊನೆಗೆ, ಯಾಕೆ ಶ್ರಾದ್ದ ಆಗಲಿ, ಗರ್ಭಾಧಾನಾದಿ ಪೂರ್ವ ಷೋಡಶ ಆಗಲಿ, ಉತ್ತರ ಸಂಸ್ಕಾರಗಳಾಗಲಿ ಅಥವಾ ಅಪರ ಸಂಸ್ಕಾರವಾಗಲಿ, ಸುಬ್ರಹ್ಮಣ್ಯ ಭಟ್ರು ಹೇಳಿದರು ಮೊದಲು ಸಂಸ್ಕಾರೈಹಿ ಸಂಸ್ಕೃತ ಪೂರ್ವೈಹಿ ಉತ್ತರೈರಪಿ ಸಂಸ್ಕೃತ ಅಂತ. ಪೂರ್ವ ಷೋಡಶ ಉತ್ತರ ಷೋಡಶ ಇದಾಗಿ ಆಮೇಲೆ ಅಪರ ಷೋಡಶ ಬೇರೆ ಇದೆ. ಈ ಯಾವುದರಲ್ಲೂ ಕೂಡ ನೀವು ಶಿವನನ್ನು ತರುವುದಿಲ್ಲ, ಬರೀ ವಿಷ್ಣುವೇ ಬರ್ತಾನಲ್ಲ, ಏನು ಕಥೆ? ಶಿವನಿಗೆ ಇಷ್ಟೆಲ್ಲ ನೀವು ದೂರ ಮಾಡಿದ್ದ ಶಿವನನ್ನು, ಕೊನೆ ಪಕ್ಷ ಸ್ಮಶಾನದಲ್ಲಾದರೂ ಶಿವ ಬರಬೇಕಿತ್ತು, ಅಲ್ಲೂ ಬರಲಿಲ್ಲ, ಅಲ್ಲೂ ನಾರಾಯಣ ನಾರಾಯಣ. ಈಗ ಮಧ್ಯದಲ್ಲಿ ಅಡಿಗರು ನನಗೆ ಹೇಳಿದರು, ಎಲ್ಲ ಸಂಸ್ಕಾರವೂ ವಿಷ್ಣುಮಯ. ಇದು ನಾನು ಮೀಮಾಂಸಾ ಓದಿ ನಿರ್ಧಾರ ಮಾಡ್ತಕ್ಕಂಥ ವಿಷಯ, ಎಲ್ಲ ವಿಷ್ಣುಮಯ, ಅಲ್ಲಿ ಶಿವನಿಗೆ ಸ್ಥಾನ ಇಲ್ಲ. ಇಲ್ಲ ಅಂದರೆ ಹೇಗೆ? ಶಿವನನ್ನೆಲ್ಲ ಬಿಟ್ಟೇ ಬಿಟ್ಟದ್ದ? ಹಾಗಾದರೆ ಯಾವುದು ಅತಿರುದ್ರ ಮಹಾರುದ್ರ ಇತ್ಯಾದಿಗಳೆಲ್ಲ ಶಿವ ಇದ್ದಾನೆ. ಈ ಯಾವ ಸಂಸ್ಕಾರದಲ್ಲೂ ಮನುಷ್ಯನಿಗೆ ಅಂತ ಏನು ಸಂಸ್ಕಾರ ಮಾಡ್ತೇವೆ, ಇವ ಬ್ರಾಹ್ಮಣ ಅಂತ ಅನಿಸುವುದಕ್ಕೆ ಏನೇನು ಮಾಡ್ತೇವೆ, ಅಲ್ಲಿ ಶಿವನ ಇಲ್ವೇ ಇಲ್ಲ. ಏನಿದು ಸಮಸ್ಯೆ? ಶಿವ ಇದ್ದಾನೆ, ಶಿವನನ್ನು ಬಿಟ್ಟು ಕರ್ಮ ಇಲ್ಲ. ಆದರೆ ಮನುಷ್ಯನ ಮೂಲ ಉದ್ದೇಶ ಮೋಕ್ಷ. ಪರಮ ಪುರುಷಾರ್ಥಗಳಲ್ಲಿ ಪರಮ ಪುರುಷಾರ್ಥ ಅಂತ ಕರೆಸಿದ್ದು ಮೋಕ್ಷ. ಮೋಕ್ಷವನ್ನು ಕೊಡುವವ ಮೋಕ್ಷದ, ಅದನ್ನೇ ಇನ್ನೊಂದು ಶಬ್ದದಿಂದ ಮುಕುಂದ ಅಂತ ಕರಿತೇವೆ. ನಾನು ಗೋವಿಂದ ಅಂತ ಅದನ್ನೇ ಹೇಳಿದ್ದೀಗ. ಮುಕುಂದ, ಮುಕು ಅಂದರೆ ಮೋಕ್ಷ, ಮುಕುಂ ದದಾತೀತಿ ಮುಕುಂದ. ಸತ್ವಂ ರಜಸ್ತಮ ಇತಿ ಪ್ರಕೃತೇರ್ಗುಣಾಸ್ತೈಹಿ ಏಕ ಸ ಏವ ಸ ಇಹಾಸ್ಯ ದತ್ತೆ ಸ್ಥಿತ್ಯಾದಯೇ ಹರಿವಿರಿಂಚ ಹರೇತಿ ಸಂಜ್ಞಾಃ ಶ್ರೇಯಾಂಸಿ ತತ್ರ ಖಲು ಸತ್ವತನೌ ನೃಣಾಂ ಸ್ಯುಃ. ಈ ಎಲ್ಲ ಕರ್ಮವನ್ನು ಆ ಸತ್ವತನು ಅಂತನಿಸಿದಂತಹ ವಿಷ್ಣುವನ್ನು ಸ್ಮರಿಸಿಕೊಂಡು ಮಾಡಿ. ಕೊನೆಗೂ ಹೇಳಿದ್ದು ಹೇಗೆ? ನೀವು ಮಾಡಿದ ಕರ್ಮದಲ್ಲಿ ಎಷ್ಟು ತೊಂದರೆ ತಪ್ಪಾಗೇ ಆಗ್ತದೆ, ಕಲಿಕಾಲ ಇದೆ, ಕಲಿಕಾಲದಲ್ಲಿ ಏನು ತಪ್ಪಾದರೂ ಕೊನೆಗೆ ತದ್ವಿಷ್ಣೋ ಸ್ಮರಣಾದೇವ ಸಂಪೂರ್ಣಂ ಸ್ಯಾದಿತಿ ಶ್ರುತಿ. ವಿಷ್ಣು ಸ್ಮರಣೆ ಮಾಡು. ತತ್ ವಿಷ್ಣೋ ಸ್ಮರಣಾತ್ ಅಂದರೆ ವಿಷ್ಣೋ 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 ಅಂತ ಸಂಬುದ್ಧ್ಯಂತವಾಗಿ ಸಂಬೋಧನೆ ಸ್ಮರಣೆ ಮಾಡು. ತದ್ ವಿಷ್ಣೋ ಸ್ಮರಣಾತ್, ವಿಷ್ಣುವಿನ ಸ್ಮರಣೆ ಮಾಡು. ತದ್ವಿಷ್ಣೋ ಪರಮಂ ಪದಂ ಅಂತ ವಿಷ್ಣುವನ್ನು, ತದ್ವಿಷ್ಣೋ ಅನ್ನುವ ಮಂತ್ರವನ್ನು ನೀನು ಸ್ಮರಣೆ ಮಾಡು. ಅಥವಾ ನಾರಾಯಣ ಅಚ್ಯುತ ಅನಂತ ಗೋವಿಂದ ಅಂತ ವಿಷ್ಣುವಿನ ಸ್ಮರಣೆ ಮಾಡು. ತತ್ ವಿಷ್ಣೋ ಸ್ಮರಣಾತ್ ತದ್ವಿಷ್ಣೋ ಸ್ಮರಣಾತ್ ತತ್ ವಿಷ್ಣೋ ಇತಿ ಸ್ಮರಣಾತ್ ಏವ ಸಂಪೂರ್ಣಂ ಸ್ಯಾತ್. ಅದರಿಂದ ವಿಷ್ಣು ಸಂಪೂರ್ಣತೆಯನ್ನು ಕೊಡ್ತಕ್ಕಂತಹ ತತ್ವ. ನಾನಿಲ್ಲಿ ಹರಿಸರ್ವೋತ್ತಮ ಅಂತ ಹೇಳುವುದಕ್ಕೆ ಹೊರಟಿದ್ದೇನೆ ಅಂತ ಭಾವಿಸಬೇಡಿ. ಇದು ಎಲ್ಲರ ಸಿದ್ಧಾಂತ ಅಲ್ವಾ, ವ್ಯತ್ಯಾಸ ಇಲ್ಲ, ಇದರಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಯಾಕಂದರೆ ನಮ್ಮಲ್ಲಿ ಎರಡು ರೀತಿಯ ಚಿಂತನೆ ಇದೆ. ಎಲ್ಲ ದೇವತೆಗಳು ಒಂದು ಅಂತ ಚಿಂತನೆ ಮಾಡುವ ಕ್ರಮವೂ ಇದೆ, ಎಲ್ಲ ದೇವತೆಗಳ ಅಂತರ್ಯಾಮಿಯಾಗಿ ಒಂದು ಅಂತ ಚಿಂತನೆ ಮಾಡುವ ಕ್ರಮ ಇದೆ. ಯಾವ ಕ್ರಮ ಇದ್ರೂ ತೊಂದರೆ ಇಲ್ಲ. ಈ ಕರ್ಮಾನುಷ್ಠಾನಗಳಲ್ಲಿ ಅಂದರೆ ಪೂರ್ವ ಷೋಡಶ, ಅಪರ ಷೋಡಶ ಇತ್ಯಾದಿ ಕರ್ಮಗಳಲ್ಲಿ ವಿಷ್ಣು ಸ್ಮರಣೆಯೊಂದೇ ತಾರಕವಾಗ್ತದೆ ಅನ್ನುವುದು ವಾಸ್ತವ ಸಿದ್ಧಾಂತ ಇದೆ. ಅದರಿಂದ ರುದ್ರ ಯಾಕೆ ಬರಲಿಲ್ಲ ಅಂತ ಯೋಚಿಸಬೇಕಾಗಿಲ್ಲ. ಬೆಳಗ್ಗೆ ಸಂಧ್ಯಾ ವಂದನೆ ಮಾಡಬೇಕಾದ್ರೆ ರುದ್ರನ ಚಿಂತನೆ ಇದೆ. ಶ್ರಾದ್ದದಲ್ಲಿ ಪಿಂಡ ಪ್ರದಾನ ಮಾಡಬೇಕಾದರೂ ಈಶಾನ ವಿಷ್ಣು ಕಮಲಾಸನ ಕಾರ್ತಿಕೇಯ ವನ್ಯತ್ರಯಾರ್ಕ ರಜನೀಶ ಗಣೇಶ್ವರಾಣಾಂ ಅವರೆಲ್ಲರ ಕ್ರೌಂಚಾಮರಿ ಅವರೆಲ್ಲ ಸೇರಿ ಇವರು ನನಗೆ ಸಾಕ್ಷಿಯಾಗಿ ನಿಂತಿದ್ದಾರೆ, ಅವರ ಮುಂದೆ ನಾನು ಪಿಂಡ ಪ್ರದಾನ ಮಾಡ್ತೇನೆ ಅಂತ ಈಶಾನ ರುದ್ರನನ್ನು ಸ್ಮರಿಸಿಕೊಂಡೇ ಪಿಂಡ ಪ್ರದಾನ ನಡೀತದೆ. ಆದ್ರಿಂದ ರುದ್ರನಿಗೆ ಸ್ಥಾನ ಇಲ್ಲ ಅಂತಿಲ್ಲ. ಆದರೆ ಆ ಕರ್ಮಾನುಷ್ಠಾನಕ್ಕೆ ಯಾವ ದೇವತಾ ಸ್ವರೂಪವನ್ನು ವಿಧಾನ ಮಾಡಿದೆಯೋ ಅದನ್ನು ಬಿಡಬಾರ್ದು. ಇದು ಮೀಮಾಂಸಾ ಸಿದ್ಧಾಂತ. ಆ ದೇವತಾ ಸ್ವರೂಪ ಯಾವುದನ್ನು ವಿಧಾನ ಮಾಡಿದ್ದಾರೆ ಅದನ್ನು ಬಿಡಬಾರ್ದು. ಅಲ್ಲಿ ಸಮಗ್ರ ವಿಷ್ಣು ಸ್ಮರಣೆಯಿಂದ ಕರ್ಮಾನುಷ್ಠಾನವನ್ನು ನಡೆಸಬೇಕು ಅನ್ನುವುದು ವಿಧಿ. ಅಂತಹ ಕೊನೆಗೆ ಗೋವಿಂದ ಭಟ್ರು ಹೇಳಿದರು, ಕೊನೆಗೆ ನೀವು ಉಪಸಂಹಾರ ಹೇಗೆ ಬೇಕಾದರೂ ಮಾಡಿ, ಬೇಗ ಮುಗಿಸಿ, ತೊಂದರೆ ಇಲ್ಲ, ಆದರೆ ಕೊನೆಗೊಂದು ಮಂಗಳ ವಿಷಯವನ್ನು ಹೇಳಿ ಅಂತ. ಅದರಿಂದ ವಿಷ್ಣುವನ್ನು ನಾನು ಮಂಗಳ ಸ್ವರೂಪದಿಂದ ಮುಗಿಸ್ತಾ ಇದ್ದೇನೆ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನಃ, ಮಂಗಲಂ ಗರುಡಧ್ವಜ, ಮಂಗಲಂ ದೇವಕೀ ಪುತ್ರೋ, ಮಂಗಲಂ ಗರುಡಧ್ವಜ. ಮಧುಸೂದನ, ಗರುಡಧ್ವಜ. ಗರುಡಧ್ವಜ ಅಂದರೆ ಗರುಡನ ಮೇಲೆ ಕೂತುಕೊಂಡು ಸಾಗಿಸುವವ ಅಂತ ಒಂದು ಅರ್ಥ. ಧ್ವಜಗತವು ಅಂತ ಒಂದು ಧಾತು ಇದೆ. ಧ್ವಜ ಅಂತ ಹೇಳಿದರೆ ತನ್ನ ಧ್ವಜದಲ್ಲಿ ಗರುಡನ ಚಿಹ್ನೆಯನ್ನು ಇಟ್ಟುಕೊಂಡವ ಅನ್ನುವುದು ಕೂಡ ಅರ್ಥ. ಗರುಡನೇ ಅವನಿಗೆ ಧ್ವಜ ಅಂದರೆ ಗರುಡನ ಮೂಲಕ ಧ್ವಜತೆ ಇತಿ ಗರುಡ ಧ್ವಜ. ಆ ಗರುಡನ ಮೂಲಕ ಸಾಗುವುದು ಅಂದರೆ, ಗರುಡ ಅಂದರೆ ವೇದಕ್ಕೆ ಅಭಿಮಾನಿ ಶಕ್ತಿ ಅದು. ಗರುಡ ತನ್ನ ರೆಕ್ಕೆಯನ್ನು ಬೀಸಿದ ಅಂತ ಹೇಳಿದರೆ ಗಾಳಿ ಬರುವಾಗ ಝೊಯ್ ಅಂತ ಶಬ್ದ ಬರುವುದಲ್ಲಂತೆ, ಅಲ್ಲಿ ಅಗ್ನಿಮೇಳೆ ಪುರೋಹಿತಂ ಅಂತ ಶಬ್ದ ಬರ್ತದೆ ಅಂತೆ. ಇದು ಭಾಗವತದ 5ನೇ ಸ್ಕಂದದಲ್ಲಿ ನಿರೂಪಿತವಾದಂತಹ ವಿಷಯ. ಅದರಿಂದ ಗರುಡ ಛಂದೋಮಯೇನ ಗರುಡೇನ ಸಮುಖ್ಯಮಾನಃ ಅಂತ ಇನ್ನೊಂದು ಬರಿ ಬರುತ್ತೆ. ಅದು ವೇದಮಯನಾದಂತಹ ಗರುಡ, ಅಂತಹ ವೇದದ ಮೂಲಕ ಹೊತ್ತು ಬರತಕ್ಕಂತಹ ಭಗವಂತ, ಆ ಭಗವಂತನನ್ನು ನಮ್ಮೆಲ್ಲ ತರಿಸುವ ಕೆಲಸ ಇಂತಹ ಕರ್ಮಗಳಿಂದ ನಡೀಲಿ. ಒಟ್ಟಿನಲ್ಲಿ ಸಮಗ್ರ ಗೋಷ್ಠಿ ಒಂದು ಚೌಕಟ್ಟಿನ ಒಳಗೆ ನಡೆದಿದೆ ಅನ್ನೋದು ಬಹಳ ಮುಖ್ಯ. ಎಲ್ಲಕ್ಕಿಂತ ಮುಖ್ಯ ಶುರು ಆಗಬೇಕಾದರೆ ಪರಮಪೂಜ್ಯ ಗುರುಗಳಾದ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರ ಪುಣ್ಯ ಸ್ಮರಣೆ ನಡೆದಿದೆ. ವಿಷ್ಣು ಸಹಸ್ರನಾಮದ ಮೂಲಕವಾಗಿ ತುಳಸಿಯನ್ನು ಭಗವಂತನಿಗೆ ಅರ್ಪಿಸತಕ್ಕಂತಹ ಪುಣ್ಯದ ಕೆಲಸ ನಡೆದಿದೆ. ನಂತರದಲ್ಲಿ ಸಭಾ ಪೂಜೆಯ ಜೊತೆಗೆ ಸರಸ್ವತಿ ಪೂಜೆ ಉತ್ತಮವಾದ ಸಂಪ್ರದಾಯ. ಇಲ್ಲಿ ಬಂದು ಕೂತವರಿಗೆ ಮಾತ್ರ ಪೂಜೆ ಅಲ್ಲ, ಒಂದು ಕೆಂಪು ಶಾಲು ಹಾಕಿ ಕೂತವರಿಗೆ ಮಾತ್ರ ಅಲ್ಲ, ಇಡೀ ಸಭೆಗೆ ಫಲವನ್ನಿಟ್ಟು ಸಭೆಯಲ್ಲಿ ನಮಃ ಸದಸೇ ನಮಃ ಸದಸಸ್ಪತಯೇ ಅಂತ ಪ್ರಾರ್ಥನೆ ಮಾಡುವ ಸಭಾಪೂಜೆ ನಡೆದಿದೆ. ವೇದವ್ಯಾಸ ಪೀಠ ಮುಂದೆ ಇದೆ. ವಿಶಿಷ್ಟ ಸಂಪ್ರದಾಯದಲ್ಲಿ ಕರ್ಮಾನುಷ್ಠಾನ ಎಲ್ಲ ಶೃಂಗೇರಿ ಗುರುಗಳು ಸಂಪ್ರದಾಯವನ್ನು ಮೀರಬಾರದು ಅನ್ನೋದು ಎಲ್ಲರ ಆದೇಶ. ಪೇಜಾವರ ಸ್ವಾಮಿಗಳಾಗಲಿ ಶೃಂಗೇರಿ ಗುರುಗಳಾಗಲಿ ಸಂಪ್ರದಾಯ ಅವರವರ ಸಂಪ್ರದಾಯವನ್ನು ಅವರವರು ಅನುಷ್ಠಾನ ಮಾಡಿಕೊಂಡು ಸಾಗಬೇಕು, ಸಂಪ್ರದಾಯ ಮೀರಬಾರ್ದು. ಅದರಲ್ಲಿ ಸಂಪ್ರದಾಯ ನಾನು ಹೇಳಿದ ಆಚಾರ ವಿಚಾರ, ಅದರಲ್ಲಿ ವಿಚಾರದ ಎರಡು ಬಗೆಯನ್ನು ನಾನು ಸಾಮಾನ್ಯ ಹೇಳಿದೆ, ಭಾವುಕ ತಾರ್ಕಿಕ. ಆದರೆ ಆಚಾರದ ಎರಡು ಬಗೆ ಬಹಳ ಮುಖ್ಯವಾಗಿದೆ. ಅದರಲ್ಲಿ ತಂತ್ರ ಮಂತ್ರ ಅಂತ ಎರಡು ಇರ್ತದೆ. ಅದು ಕೊನೆಯ ಭಾಗ ನಂದು ತಂತ್ರ ಮಂತ್ರ ಆಚಾರದಲ್ಲಿರುವಂಥದ್ದು. ತಂತ್ರ ಇಲ್ಲದೆ ಮಂತ್ರ ಮಾತ್ರವೂ ಹೇಳಬಾರದು. ಕೆಲವರು ಆಚಮನ ಮಾಡು ಅಂತ ಹೇಳಿದ್ರೆ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ನೀರು ಇಲ್ಲ ಏನಿಲ್ಲ, ಆಚಮನ ಆಗೋಗುತ್ತೆ ಕೆಲವರದ್ದು. ಕೆಲವರದ್ದು ಇನ್ನು ಕೆಲವರ ಆಚಮನ ಹಾಗಲ್ಲ, ಮುಗೀತು. ಮಂತ್ರ ಆಮೇಲೆ ಕೇಳಬೇಕು, ಆಚಮನದ ಮಂತ್ರ ಏನು ಅಂತ ಅದು ಗೊತ್ತಿಲ್ಲ. ಕೇಶವಾಯ ಸ್ವಾಹ ಕೆಲವರು ಹೇಳ್ತಾರೆ, ಋಗ್ವೇದಾಯ ಸ್ವಾಹ ಕೆಲವರು, ನಮ್ದೇನು ನಮ್ಗೆ ಗೊತ್ತಿಲ್ಲ, ಸುಮ್ಮನೆ ನೀರು ಕುಡಿಯೋದು ಅಂತ. ಮಂತ್ರ ಇಲ್ಲದ ತಂತ್ರ ಕುತಂತ್ರ ಆಗ್ತದೆ, ಅದು ಪ್ರಯೋಜನಕ್ಕಿಲ್ಲ. ತಂತ್ರ ಇಲ್ಲದ ಮಂತ್ರವೂ ಕೂಡ ಅತಂತ್ರವನ್ನಾಗಿಸುತ್ತೆ. ಅದರಿಂದ ತಂತ್ರ ಮಂತ್ರಗಳ ಸಂಯೋಗ ಇದ್ದಾಗ ಅದು ಸದಾಚಾರವಾಗ್ತದೆ. ಆ ದೃಷ್ಟಿಯಿಂದ ಮಂತ್ರದ ಅರ್ಥ ಚಿಂತನೆಯೂ ಇಲ್ಲಿ ನಡೆದಿದೆ, ತಂತ್ರದ ವಿವರಣೆಯೂ ನಡೆದಿದೆ, ಅದರ ಹಿನ್ನೆಲೆಯಿಂದ ವಿಚಾರವೂ ನಡೆದಿದೆ. ನಾವೆಲ್ಲ ಸದಾಚಾರಿಗಳಾಗಿ ಸದ್ವಿಚಾರಿಗಳಾಗುವ ಹಾಗೆ ಭಗವಂತ ಅನುಗ್ರಹಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ, ಹಿರಿಯರೆಲ್ಲರ ಪಾದಕ್ಕೆ ಮತ್ತೊಮ್ಮೆ ನಮಿಸಿ ನಾಲ್ಕು ಮಾತುಗಳನ್ನು ಪೂಜ್ಯ ಗುರುಗಳ ಅಂತರ್ಯಾಮಿಯಾದ ಮಧ್ವಪತಿ ಗೋಪಾಲಕೃಷ್ಣನಲ್ಲಿ ಸಮರ್ಪಣೆ ಮಾಡ್ತೇನೆ. ಸನ್ನಿಹಿತನಾದಂತಹ ಮಹಾಗಣಪತಿಯನ್ನು ಸ್ಮರಿಸಿಕೊಂಡು ಉಪಸಂಹಾರ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.